ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಈ ಭೂಪ್ರಪಂಚದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ವ್ಯಕ್ತಿಯ ಜನ್ಮಜಾತಕದಲ್ಲಿ ದೋಷ ಅನ್ನೋದು ಇದ್ದೇ ಇರುತ್ತದೆ. ಅಂತಹ ದೋಷವನ್ನು ನಾವುಗಳು ಅನುಭವಿಸಲೇಬೇಕು. ಆದರೆ ಚಿಕ್ಕಂದಿನಿಂದಲೂ ಕೂಡ ಪುರಾಣ ಪುಣ್ಯಕಥೆಗಳು, ಭಾಗವತದ ಕಥೆಗಳು ಹಾಗೂ ನೀತಿ ಕಥೆಗಳು ಇವುಗಳನ್ನು ಮಕ್ಕಳಿಗೆ ಹೇಳುವ ಮೂಲಕ ಯಾವುದು ತಪ್ಪು, ಯಾವುದು ಸರಿ ಎಂಬ ವಿಷಯಗಳನ್ನು ನಾವುಗಳು ತಿಳಿ ಹೇಳುವ ಮೂಲಕ ಮಕ್ಕಳ ಜಾತಕದಲ್ಲಿ ಇರುವಂತಹ ದೋಷಗಳು ಅನ್ನುವು ಸೂಕ್ಷ್ಮವಾಗಿ ಪರಿಹಾರವಾಗುತ್ತದೆ ಎಂಬುದಕ್ಕೆ ಈ ಕತೆ ಅನ್ನೋದು ಒಂದು ಒಳ್ಳೆಯ ಉದಾಹರಣೆಯಾಗಿದೆ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಪುರಾತನ ಕಾಲದಲ್ಲಿ ಆವಂತಿ ಎಂಬ ನಗರದಲ್ಲಿ ಒಬ್ಬ ಜ್ಯೋತಿಷ್ಯ ವೇದ ಪಂಡಿತನು ಇದ್ದನು. ಈತನ ಮೇಲೆ ಆ ಊರಿನ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಬಹಳ ನಂಬಿಕೆಯನ್ನು ಇಟ್ಟುಕೊಂಡಿದ್ದರು. ಅದರಲ್ಲೂ ವಿಶೇಷವಾಗಿ ಆ ನಗರದ ರಾಜನಿಗೂ ಕೂಡ ಈತನ ಮೇಲೆ ನಂಬಿಕೆ ಅನ್ನೋದು ಇತ್ತು. ಎಲ್ಲಿ ಯಾವ ಕಾರ್ಯವನ್ನು ಮಾಡಬೇಕಾದರೂ ಕೂಡ ಈತನ ಕೈಯಿಂದಲೇ ಮಾಡಿಸುತ್ತಿದ್ದರು. ಈತನಿಗೆ ಎಷ್ಟೋ ವರ್ಷಗಳು ಆದರೂ ಕೂಡ ಸಂತಾನ ಭಾಗ್ಯ ಅನ್ನೋದು ಇಲ್ಲದೆ ಹೋದಾಗ ಈತನು ಯಜ್ಞಗಳನ್ನು, ಯಾಗಗಳನ್ನು ಮಾಡಿದನು. ಕೊನೆಗೆ ಪುತ್ರಕಾಮಿಷ್ಟಿ ಯಾಗವನ್ನು ಮಾಡಿದಾಗ ಒಬ್ಬ ಪುತ್ರನು ಜನಿಸಿದನು. ಎಷ್ಟೋ ಸಂತೋಷದಿಂದ ಆ ಮಗನಿಗೆ ಜಾತಕಾದಿ ಕರ್ಮಗಳನ್ನು ಮಾಡಿದನು. ಒಂದು ದಿನ ಆ ಬಾಲಕನ ಜಾತಕ ಚಕ್ರವನ್ನು ನೋಡಿದಾಗ ಆತನು ಭವಿಷ್ಯತ್ತಿನಲ್ಲಿ ದೊಡ್ಡ ಕಳ್ಳನಾಗುತ್ತಾನೆ ಅಂತ ಕಾಣಿಸಿತು. ಇದನ್ನು ನೋಡಿದ ಪಂಡಿತರಿಗೆ ಮನಸ್ಸು ಅನ್ನೋದು ಅಲ್ಲೋಲ ಕಲ್ಲೋಲವಾಯಿತು. ನಂತರ ತನ್ನಯ ಗುಂಡಿಗೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಮತ್ತೆ ಮತ್ತೆ ಆ ಜಾತಕ ಚಕ್ರವನ್ನು ಪರಿಶೀಲನೆ ಮಾಡಿದಾಗಲೂ ಕೂಡ ತನ್ನಯ ಮಗನು ದೊಡ್ಡ ಕಳ್ಳನಾಗುತ್ತಾನೆ ಅಂತ ಅದರಲ್ಲಿ ಕಾಣಿಸುತ್ತದೆ. ಆವಾಗ ಪಂಡಿತರು, ಅಯ್ಯೋ ದೇವರೇ, ಈ ಸಮಾಜದಲ್ಲಿ ನನಗೆ ವಿಶೇಷವಾದ ಸ್ಥಾನ ಅನ್ನೋದು ಇದೆ. ಒಂದು ವೇಳೆ ಏನಾದರೂ ಈ ಜಾತಕ ಚಕ್ರದ ಪ್ರಕಾರ ನನ್ನಯ ಮಗನು ದೊಡ್ಡ ಕಳ್ಳನಾದರೆ ಎಲ್ಲರೂ ಕೂಡ ಈ ಪಂಡಿತನ ಮಗ ದೊಡ್ಡ ಕಳ್ಳನೆಂದು ಹೇಳುವರು. ಈ ಮಾತೆ ನಿಜವಾಗುವುದು ಅಂತ ತನ್ನಲ್ಲಿ ತಾನೇ ಭಯಪಡುತ್ತಾ ಅಷ್ಟರಲ್ಲಿ ತನ್ನಯ ಮನಸ್ಸನ್ನು ತನ್ನಯ ಅಧೀನಕ್ಕೆ ತಂದುಕೊಂಡು.
ಜಾತಕವನ್ನು ಬದಲಾವಣೆ ಮಾಡಲು ಸಾಧ್ಯವಿಲ್ಲ. ಹೇಗಾದರೂ ಮಾಡಿ ನನ್ನ ಮಗನ ಮನಸ್ಸು ಅನ್ನೋದು ಅವನ ಅಧೀನಕ್ಕೆ ಬರಲು ಏನು ಮಾಡಬೇಕು ಅಂತ ಆಲೋಚನೆ ಮಾಡಿದನು. ಆ ದಿನದಿಂದ ಪ್ರತಿದಿನವೂ ಕೂಡ ತನ್ನಯ ಮಗನಿಗೆ ರಾಮಾಯಣ, ಮಹಾಭಾರತ, ಭಾಗವತದ ಕಥೆಗಳು, ಗರುಡ ಪುರಾಣದಂತಹ ಮಹಾಪುರಾಣಗಳನ್ನು ಮಗನಿಗೆ ಪ್ರತಿದಿನವೂ ಕೂಡ ಹೇಳುತ್ತಿದ್ದನು. ಪ್ರತ್ಯೇಕವಾಗಿ ಗರುಡ ಪುರಾಣದಲ್ಲಿ ಬರುವಂತಹ ಪ್ರತಿಯೊಂದು ವಿಷಯವನ್ನು ಮತ್ತೆ ಮತ್ತೆ ಹೇಳುತ್ತಿದ್ದನು. ಇದರಿಂದ ತನ್ನಯ ಮಗನ ಹೃದಯದಲ್ಲಿ ದಿನದಿಂದ ದಿನಕ್ಕೆ ಜ್ಞಾನ ಸಂಪತ್ತು ಅನ್ನೋದು ಹೆಚ್ಚಾಗುತ್ತಾ ಹೋಗುತ್ತದೆ. ಈ ಗರುಡ ಪುರಾಣದ ಅನ್ವಯ ಯಾವ ತಪ್ಪನ್ನು ನಾವು ಮಾಡಿದರೆ ಯಾವ ರೀತಿಯ ಶಿಕ್ಷೆಯನ್ನು ಅನುಭವಿಸಬೇಕು ಎನ್ನುವ ಮೂಲಕ ಬಂಗಾರವನ್ನು ಕಳ್ಳತನ ಮಾಡಿದರೆ ಕುಷ್ಠವ್ಯಾಧಿ ಅನ್ನೋದು ಬರುತ್ತದೆ. ಹಾಗೆಯೇ ಬೆಳ್ಳಿಯನ್ನು ಕಳ್ಳತನ ಮಾಡಿದರೆ ಕ್ಷಯವ್ಯಾಧಿ ಅನ್ನೋದು ಬರುತ್ತದೆ. ಕಾರಣವಿಲ್ಲದೆ ನಾವುಗಳು ಬೇರೆಯವರನ್ನು ದೂಷಣೆ ಮಾಡಿದ್ದೇ ಆದಲ್ಲಿ, ಜೊತೆಗೆ ಗುರುಗಳನ್ನು ಹಾಗೂ ವೇದಗಳನ್ನು ನಾವು ನಿಂದನೆ ಮಾಡಿದ್ದೇ ಆದಲ್ಲಿ, ಕಳ್ಳತನವನ್ನು ಮಾಡಿದ್ದೇ ಆದಲ್ಲಿ ಕ್ರೂರವಾದಂತಹ ಶಿಕ್ಷೆಗಳನ್ನು ನಾವುಗಳು ಅನುಭವಿಸಲೇಬೇಕು ಅಂತ ಆ ಬಾಲಕನ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿದವು. ಕಾಲ ಕಳೆದಂತೆ ಈ ಬಾಲಕನು ಯುವಕನಾಗಿ ದೊಡ್ಡ ಪಂಡಿತನಾದನು. ಇವನ ಪ್ರಖ್ಯಾತಿ ಅನ್ನೋದು ಎಲ್ಲ ಕಡೆ ಹರಡಿತು. ಕ್ರಮವಾಗಿ ಆ ನಗರದ ರಾಜನಿಗೂ ಕೂಡ ತಿಳಿಯಿತು. ಆವಾಗ ರಾಜನಾದವನು ಆ ಪಂಡಿತನ ತಂದೆಯನ್ನು ಕರೆಸಿ, ಓ ಪಂಡಿತ ಬ್ರಹ್ಮ ಭೂಸುರೋತ್ತಮ, ನಿನ್ನಯ ಕುಮಾರನ ಗುಣಗಣಗಳನ್ನು ನಾನು ಕೇಳಿದೆ. ಇನ್ನು ಮುಂದೆ ನನ್ನಯ ಹತ್ತಿರ ನಿನ್ನಯ ಮಗನು ಪುರೋಹಿತನಾಗಿ ಕಾರ್ಯವನ್ನು ಮಾಡಬೇಕಾಗಿದೆ ಎಂದು ಹೇಳಿದಾಗ ಪಂಡಿತನಿಗೆ ತುಂಬ ಸಂತೋಷವಾಯಿತು. ಆವಾಗ ಆ ಪಂಡಿತನು ಮಹಾರಾಜನನ್ನು ಕುರಿತು, ಮಹಾರಾಜರೇ, ತಾವು ಹೇಳಿದಂತೆ ಈ ಅರಮನೆಯಲ್ಲಿ ಕಾರ್ಯನಿರ್ವಹಿಸಲು ಕಳುಹಿಸಿಕೊಡುವೆ ಅಂತ ಹೇಳಿ ಮನೆಗೆ ಹೊರಟನು. ಆದರೆ ಆ ಪಂಡಿತನ ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ಆಂದೋಲನ ಅನ್ನೋದು ಶುರುವಾಯಿತು. ಏಕೆಂದರೆ ಆ ಪಂಡಿತನ ಮಗನ ಜಾತಕದಲ್ಲಿ ದೊಡ್ಡ ಕಳ್ಳನಾಗುವಂತಹ ಯೋಗ ಅನ್ನೋದು ಇದೆ ಅಂತ ಆತನಿಗೆ ಮುಂಚೆಯೇ ತಿಳಿದಿತ್ತು.
ಇಷ್ಟೂ ದಿನ ನನ್ನಯ ಹತ್ತಿರ ಇದ್ದಾಗ ಆತನಿಗೆ ಏನೋ ಒಂದು ಹೇಳಿ ಆತನ ಮನಸ್ಸು ಆ ಕಡೆ ಹೋಗದಂತೆ ನಾನು ನೋಡಿಕೊಳ್ಳುತ್ತಿದ್ದೆ. ಆದರೆ ಈವಾಗ ನೇರವಾಗಿ ರಾಜಮಂದಿರದಲ್ಲಿ ಪ್ರವೇಶ ಮಾಡಿದರೆ ಅಲ್ಲಿರುವಂತಹ ಬಂಗಾರ, ಬೆಳ್ಳಿ ಹಾಗೂ ಇನ್ನೂ ಬೆಲೆಬಾಳುವಂತಹ ಸಾಮಗ್ರಿಗಳನ್ನು ನೋಡಿದರೆ ಮನಸ್ಸು ಅನ್ನೋದು ತನ್ನಯ ಸ್ವಾಧೀನವನ್ನು ಕಳೆದುಕೊಂಡು ಅಲ್ಲಿರುವ ವಸ್ತುಗಳನ್ನು ಕಳ್ಳತನ ಮಾಡಿದರೆ ಮಹಾರಾಜನು ನನ್ನಯ ಮಗನ ತಲೆಯನ್ನು ತೆಗೆಸುತ್ತಾನೆ. ಅಯ್ಯೋ, ನನ್ನಯ ಮಗನನ್ನು ನಾನು ರಾಜಭವನಕ್ಕೆ ಕಳಿಸದೇ ಇದ್ದರೆ ಅವನಿಗೆ ಭವಿಷ್ಯತ್ತು ಅನ್ನುವುದು ಇಲ್ಲದೆ ಹೋಗುತ್ತದೆ. ಒಂದು ವೇಳೆ ಏನಾದರೂ ನನ್ನಯ ಮಗನು ಅಲ್ಲಿಗೆ ಹೋದಾಗ ಏನಾದರೂ ಕೆಟ್ಟ ಕೆಲಸವನ್ನು ಮಾಡಿದರೆ ಅವನೇ ಉಳಿಯುವುದಿಲ್ಲ ಅಂತ ತನ್ನಯ ಮನಸ್ಸನ್ನು ನಿಗ್ರಹಿಸಿಕೊಂಡು ತನ್ನಯ ಮಗನನ್ನು ಕರೆದು, ಪ್ರಿಯ ಪುತ್ರನೇ, ನಾಳೆಯಿಂದ ನೀನು ರಾಜಮಂದಿರಕ್ಕೆ ಹೋಗಿ ಪೌರೋಹಿತ್ಯ ಕೆಲಸವನ್ನು ಮಾಡಬೇಕಾಗುವುದು. ಆದ್ದರಿಂದ ನೀನು ತುಂಬ ಜಾಗ್ರತೆಯಿಂದ ಇರಬೇಕು ಅಂತ ಹೇಳಿ ಗರುಡ ಪುರಾಣದಲ್ಲಿ ಬರುವಂತಹ ಎಷ್ಟೋ ನೀತಿಗಳನ್ನು ಹಾಗೂ ಯಾವ ಪಾಪ ಮಾಡಿದರೆ ಯಾವ ರೀತಿಯ ಶಿಕ್ಷೆಯನ್ನು ಅನುಭವಿಸಬೇಕು ಅಂತ ಹೇಳುವ ಮೂಲಕ ಪುರಾಣಗಳಲ್ಲಿ ಅಡಗಿರುವ ನೀತಿ ಕಥೆಗಳನ್ನು, ಮಹನೀಯರು ಹೇಳಿದಂತಹ ಮಹತ್ವಗಳನ್ನು ಹಾಗೂ ವ್ಯಾಸ ಮಹರ್ಷಿ ಹೇಳಿದಂತಹ ಜಾಗ್ರತೆಗಳನ್ನು ತನ್ನಯ ಮಗನಿಗೆ ಹೇಳಿದನು. ಚಿಕ್ಕಂದಿನಿಂದಲೂ ಕೂಡ ಈ ರೀತಿಯಾಗಿ ಪುರಾಣಗಳು, ರಾಮಾಯಣ, ಮಹಾಭಾರತ ಇಂತಹ ಮಹತ್ವಪೂರ್ಣ ಕಥೆಗಳನ್ನು ಏತಕ್ಕಾಗಿ ತನ್ನ ತಂದೆಯು ತನಗೆ ಹೇಳುತ್ತಿದ್ದರು ಅಂತ ಅರ್ಥವಾಗುತ್ತಿಲ್ಲ ಈ ಪಂಡಿತ ಪುತ್ರನಿಗೆ. ಈತನು ದೊಡ್ಡ ಕಳ್ಳನಾಗುತ್ತಾನೆ ಅಂತ ತಂದೆಯನ್ನು ಬಿಟ್ಟು ಈತನಿಗೆ ತಿಳಿಯದು. ಒಟ್ಟಾರೆ ರಾಜನ ಹತ್ತಿರ ಹೋಗಿ ಪುರೋಹಿತನಾಗಿ ಕಾರ್ಯವನ್ನು ನಿರ್ವಹಿಸಲು ಪ್ರಾರಂಭಿಸಿದನು. ಪೂಜೆಯನ್ನು ಮಾಡಲು ಪೂಜಾ ಮಂದಿರಕ್ಕೆ ಹೋದಾಗ ಅಲ್ಲಿರುವಂತಹ ವಜ್ರಗಳು, ಹವಳಗಳು, ಬಂಗಾರ ಹಾಗೂ ಬೆಳ್ಳಿಯಂಥ ವಸ್ತುಗಳನ್ನು ನೋಡಿದನು. ನೋಡಿದ ತಕ್ಷಣ, ಆಹಾ, ನನ್ನಯ ಜೀವನದಲ್ಲಿ ಇಂತಹ ವಸ್ತುಗಳನ್ನು ನಾನು ನೋಡಿಯೇ ಇರಲಿಲ್ಲ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ತನ್ನ ಕೈಯಿಂದ ಅವುಗಳನ್ನು ಮುಟ್ಟುವ ಪ್ರಯತ್ನವನ್ನು ಮಾಡಿದನು.
ಮಾಡಿದ ತಕ್ಷಣ ಅವುಗಳನ್ನು ತೆಗೆದುಕೊಳ್ಳಬೇಕೆಂಬ ಆಸೆಯು ಆತನಿಗೆ ಆಯಿತು. ಆದರೆ ಕೂಡಲೇ ತನ್ನಯ ಮನಸ್ಸಿನಲ್ಲಿ ಚಿಕ್ಕಂದಿನಿಂದಲೂ ಅವರ ತಂದೆ ತಾಯಿಗಳು ಹೇಳಿದಂತಹ ಮಾತುಗಳು ಅನ್ನುವು ನೆನಪಿಗೆ ಬಂತು. ಕಳ್ಳತನವನ್ನು ಮಾಡಿದರೆ ಎಷ್ಟೋ ಕಷ್ಟನಷ್ಟಗಳನ್ನು ಅನುಭವಿಸಬೇಕು ಹಾಗೂ ತನ್ನ ತಂದೆಯು ಹೇಳಿದಂತಹ ಮಾತುಗಳು, ಪುರಾಣಗಳು, ಹಾಗೆಯೇ ತನ್ನ ಅಮ್ಮನು ಹೇಳಿದಂತಹ ಮಾತುಗಳು ಅನ್ನುವು ನೆನಪಿಗೆ ಬಂದು, ಅಮ್ಮೋ, ಈ ರೀತಿಯ ಕೆಲಸಗಳನ್ನು ನಾನು ಮಾಡಲೇಬಾರದು, ಮಾಡಿದರೆ ಅನೇಕ ಶಿಕ್ಷೆಗಳನ್ನು ನಾನು ಅನುಭವಿಸಲೇಬೇಕು ಅಂತ ತನ್ನಯ ಮನಸ್ಸಿನಲ್ಲೇ ಅಂದುಕೊಂಡು ಅವುಗಳನ್ನು ಮುಟ್ಟದೆ ತಾನು ವಹಿಸಿಕೊಂಡ ಪೂಜಾದಿ ಕಾರ್ಯಕ್ರಮಗಳನ್ನು ಮುಗಿಸಿ ತನ್ನಯ ಧರ್ಮವನ್ನು ಮಾಡಿದನು. ಈ ರೀತಿಯಾಗಿ ಕೆಲವು ದಿನಗಳು ಕಳೆದ ಮೇಲೆ ಒಂದು ದಿನ ತಾನು ವಹಿಸಿಕೊಂಡ ಪೂಜಾದಿ ಕಾರ್ಯಕ್ರಮಗಳನ್ನು ಪೂರ್ತಿ ಮಾಡಿ ತನ್ನಯ ಮನೆಗೆ ಹೋಗುತ್ತಿರುವಾಗ ರಾಜದ್ವಾರ ಪಕ್ಕದಲ್ಲಿ ಇರುವಂತಹ ದ್ವಾರಪಾಲಕರು ಈ ಪುರೋಹಿತನನ್ನು ಗಮನಿಸಿದರು. ಆವಾಗ ಈ ಪುರೋಹಿತನ ಕೈಯಲ್ಲಿ ಒಂದು ಮೂಟೆಯನ್ನು ನೋಡಿದರು. ಪುರೋಹಿತರನ್ನು ಕುರಿತು, ಸ್ವಾಮಿ, ಏನದು ಮೂಟೆ ಅಂತ ಪ್ರಶ್ನೆ ಮಾಡಿದರು. ಆವಾಗ ಪುರೋಹಿತನು ಏನೂ ಇಲ್ಲ ಅಂತ ಸಮಾಧಾನ ನೀಡಿದನು. ಅವರಿಗೆ ಅನುಮಾನ ಅನ್ನೋದು ಶುರುವಾಯಿತು. ಕೂಡಲೇ ಆ ಮೂಟೆಯನ್ನು ತೆಗೆದು ನೋಡಲು ಆ ಮೂಟೆಯಲ್ಲಿ ತೌಡು ಅನ್ನೋದು ಇತ್ತು. ಈ ತೌಡು ಅನ್ನೋದು ಏನು ಅಂದರೆ, ಸಾಮಾನ್ಯವಾಗಿ ಭತ್ತ ಅನ್ನೋದು ಇರುತ್ತಲ್ಲ, ಅದರ ಮೇಲಿನ ಒಟ್ಟನ್ನು ಕೆಲವು ಕಡೆ ತೌಡು ಅಂತ ಕರೆಯುತ್ತಾರೆ. ಇದನ್ನು ನೋಡಿದ ದ್ವಾರಪಾಲಕರು ಕಿಲಕಿಲನೆ ನಗುತ್ತಾ, ಅಯ್ಯೋ ಸ್ವಾಮಿ, ಯಾರಾದರೂ ಸರಿ ಬಂಗಾರನೋ ಬೆಳ್ಳಿನೋ ಇಲ್ಲವೇ ರತ್ನಗಳನ್ನು ಕದ್ದು ಮೂಟೆ ಕಟ್ಟಿಕೊಂಡು ಹೋಗುತ್ತಾರೆ. ನೀವು ನೋಡಿದರೆ ಈ ತೌಡನ್ನು ಮೂಟೆ ಕಟ್ಟಿಕೊಂಡು ಹೋಗುತ್ತಿರುವಿರಲ್ಲ ಅಂತ ನಕ್ಕಾಗ ಈ ಪಂಡಿತ ಪುತ್ರನಿಗೆ ಭಯವಾಯಿತು. ನಂತರ ದ್ವಾರಪಾಲಕರು ಸಂದೇಹದೊಂದಿಗೆ ಈ ಪಂಡಿತ ಪುತ್ರನನ್ನು ರಾಜನ ಹತ್ತಿರ ಕರೆದುಕೊಂಡು ಹೋದರು. ನಂತರ ಈ ದ್ವಾರಪಾಲಕರು ನಡೆದ ವಿಷಯವನ್ನೆಲ್ಲ ಕೂಡ ರಾಜನಿಗೆ ವಿವರಿಸಿದರು. ಆವಾಗ ರಾಜನು, ಭೂಸುರೋತ್ತಮ, ಏತಕ್ಕಾಗಿ ಈ ರೀತಿಯ ಕೆಲಸವನ್ನು ನೀವು ಮಾಡಿದಿರಿ? ನೀವು ಒಂದು ಮಾತು ಹೇಳಿದರೆ ನಾನು ರಾಶಿಗಟ್ಟಲೆ ತೋಡನ್ನು ನಿಮಗೆ ನೀಡುತ್ತಿದ್ದೆ.
ಎಂದಾಗ ಆವಾಗ ಪಂಡಿತ ಪುತ್ರನು, ಮಹಾರಾಜ, ಮನೆಯಲ್ಲಿ ಹಸುವಿಗೆ ಆಹಾರ ರೂಪವಾಗಿ ಇಡುವಂತಹ ತೌಡು ಅನ್ನೋದು ಖಾಲಿಯಾಗಿದೆ. ಯಾವತ್ತೂ ಇಲ್ಲದ ನನ್ನಯ ಮನಸ್ಸು ಈ ದಿನ ಕಳ್ಳತನ ಮಾಡುವಂತೆ ಮಾಡಿದೆ. ಅದಕ್ಕೆ ನಾನು ಈ ರೀತಿಯ ಕೆಲಸವನ್ನು ಮಾಡಿದೆ. ಇದು ಯಾವ ಜನ್ಮದ ಸಂಚಿತ ಪಾಪವೋ ನನಗೆ ಗೊತ್ತಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಪಂಡಿತ ಪುರೋಹಿತನು ರಾಜನಿಗೆ ಹೇಳಿದನು. ಆವಾಗ ರಾಜನು ಜೋರಾಗಿ ನಕ್ಕು, ಇದೇನಿದು ಪಂಡಿತ ಪುತ್ರ, ನೀನು ಕೇಳಿದರೆ ರಾಶಿಗಟ್ಟಲೆ ಚೀಲಗಳನ್ನು ತೌಡನ್ನು ನಾನು ನೀಡುತ್ತಿದ್ದೇನಲ್ಲ ಅಂತ ಹೇಳಿ ಈ ಕಳ್ಳತನವನ್ನು ಮಾಡುವಂತಹ ಕರ್ಮ ಅನ್ನೋದು ಎಲ್ಲಿಂದ ಬಂತು? ಎಲ್ಲ ಕೂಡ ಚಿಕ್ಕ ಮಕ್ಕಳ ರೀತಿ ನೀನು ಚೇಷ್ಟೆ ಮಾಡಿದೆಯಲ್ಲ ಅಂತ ಅಂದುಕೊಂಡು ತದನಂತರ ಆತನ ತಂದೆಯನ್ನು ಕರೆಸಿದನು. ಜಾತಕವನ್ನು ತಿಳಿದಂತಹ ಆ ಪಂಡಿತನ ತಂದೆ ಗಡಗಡ ನಡುಗುತ್ತಾ, ಅಯ್ಯೋ, ಇವನು ಏನು ಮಾಡಿಯಾನೋ, ನಾನು ಅಂದುಕೊಂಡಂತೆ ನಡೆದು ಹೋಯಿತಲ್ಲ, ಎಷ್ಟೇ ಹೇಳಿದರೂ ಕೂಡ ಈ ಕರ್ಮವನ್ನು ನಾವು ಬದಲಾವಣೆ ಮಾಡಲು ಸಾಧ್ಯವಿಲ್ಲ. ಈತನ ಜಾತಕ ಪ್ರಭಾವವಲ್ಲ, ಈತನು ಕಳ್ಳತನವನ್ನು ಮಾಡಿಯಾನೋ, ಅಯ್ಯೋ ಈತನ ತಲೆ ಅನ್ನೋದು ರಾಜನು ತೆಗೆಸಿಬಿಡುತ್ತಾನೋ ಅಂತ ಮನಸ್ಸಿನಲ್ಲೇ ಅಂದುಕೊಂಡು ರಾಜದರ್ಬಾರಿಗೆ ಬಂದನು. ಆವಾಗ ರಾಜನು ನಡೆದ ಸನ್ನಿವೇಶವೆಲ್ಲವೂ ಕೂಡ ಆ ಪಂಡಿತನಿಗೆ ಹೇಳಿದನು. ಆವಾಗ ಆ ಪಂಡಿತನು ಮನಸ್ಸಿನಲ್ಲಿಯೇ ಅಮ್ಮಯ್ಯ ಅಂದುಕೊಂಡು, ಮಹಾರಾಜ, ನಿಮಗೆ ಒಂದು ರಹಸ್ಯವನ್ನು ನಾನು ಹೇಳಬೇಕು, ನಿಮ್ಮ ಜೊತೆ ಏಕಾಂತವಾಗಿ ಮಾತನಾಡಬೇಕು ಅಂತ ಹೇಳಿ ರಾಜನ ಏಕಾಂತ ಮಂದಿರಕ್ಕೆ ಕರೆದುಕೊಂಡು ಹೋಗಿ, ಮಹಾರಾಜ, ನನ್ನನ್ನು ಕ್ಷಮಿಸಿಬಿಡಿ, ಇಲ್ಲಿ ನೋಡಿ, ಇದು ನನ್ನಯ ಮಗನ ಜಾತಕ. ಇವನ ಜಾತಕದ ಪ್ರಕಾರ ಇವನು ದೊಡ್ಡ ಕಳ್ಳನಾಗುತ್ತಾನೆ ಅಂತ ಇದೆ. ಇದನ್ನು ಗಮನಿಸಿದ ನಾನು ಇವನ ಚಿಕ್ಕಂದಿನಿಂದಲೂ ಕೂಡ ರಾಮಾಯಣ, ಮಹಾಭಾರತ, ಭಾಗವತ ಹಾಗೂ ಗರುಡ ಪುರಾಣದ ಬಗ್ಗೆ ಹೇಳುತ್ತಾ ಬಂದೆ. ಅವೆಲ್ಲವನ್ನೂ ಕೂಡ ಮೈಗೂಡಿಸಿಕೊಂಡ ನನ್ನ ಮಗನು ಈ ಸಣ್ಣ ಕಳ್ಳತನ ಮಾಡಿದ. ಇಲ್ಲದಿದ್ದರೆ ಈತನು ಭವಿಷ್ಯತ್ತಿನಲ್ಲಿ ದೊಡ್ಡ ಕಳ್ಳನಾಗುತ್ತಿದ್ದ.
ಅವನ ಜಾತಕ ದೋಷದಿಂದ ಈ ಕಳ್ಳತನ ಅನ್ನೋದು ಪೂರ್ತಿಯಾಯಿತು. ಇನ್ನು ಮುಂದೆ ಯಾವುದೇ ಒಂದು ಅಪಶ್ರುತಿ ಅನ್ನೋದು ನಡೆಯುವುದಿಲ್ಲ ಅಂತ ಮಾತನ್ನು ಕೊಟ್ಟನು. ಈ ರೀತಿಯಾಗಿ ರಾಜನಿಗೆ ವಿವರಿಸಿದನು. ಆ ಪಂಡಿತನ ನಿಜಾಯಿತಿಯನ್ನು ಮೆಚ್ಚಿಕೊಂಡ ರಾಜನು ಮಣಿಮಾಣಿಕ್ಯಗಳನ್ನು, ಆಹಾರ ಧಾನ್ಯಗಳನ್ನು ಕೂಡ ಆ ಪಂಡಿತನಿಗೆ ನೀಡಿ ಅಲ್ಲಿಂದ ಕಳಿಸಿದನು. ಈ ವಿಧವಾಗಿ ಪಂಡಿತ ಮಗನ ಜಾತಕದಲ್ಲಿನ ದೋಷ ಅನ್ನೋದು ನಿವೃತ್ತಿ ಮಾಡಿದನು ಆತನ ತಂದೆ. ಈ ಕಥೆಯಿಂದ ತಿಳಿದು ಬರುವಂತಹ ವಿಷಯ ಏನು ಅಂದರೆ, ಚಿಕ್ಕ ಮಕ್ಕಳಿಗೆ ವಿಶೇಷವಾಗಿ ಚಿಕ್ಕಂದಿನಿಂದಲೂ ನೀತಿ ಕಥೆಗಳು, ಪುರಾಣಗಳು ಹಾಗೂ ಗರುಡ ಪುರಾಣದಲ್ಲಿ ಅಡಗಿರುವಂತಹ ಸತ್ಯಗಳನ್ನು ನಾವು ಅವರಿಗೆ ಕಥೆಗಳ ರೂಪದಲ್ಲಿ ಹೇಳಿದ್ದೇ ಆದಲ್ಲಿ ಮಕ್ಕಳ ಮನಸ್ಸಿನಲ್ಲಿ ಗಾಢವಾದಂತಹ ಪ್ರಭಾವ ಅನ್ನೋದು ಬೀರುವ ಮೂಲಕ ಅವರಲ್ಲಿ ಯಾವುದು ತಪ್ಪು, ಯಾವುದು ಒಳ್ಳೆಯದು, ಏನು ಮಾಡಿದರೆ ಯಾವ ರೀತಿಯ ಶಿಕ್ಷೆ ಅನ್ನೋದು ಪ್ರಾಪ್ತಿಯಾಗುತ್ತದೆ ಎಂಬ ಅರಿವು ಮೂಡುತ್ತದೆ. ಇದರಿಂದ ಮಕ್ಕಳಲ್ಲಿಯೂ ಕೂಡ ಸತ್ಪ್ರವರ್ತನೆ ಅನ್ನೋದು ಉಂಟಾಗಿ ಸತ್ಪ್ರಜೆಗಳು ಆಗುತ್ತಾರೆ. ಈ ಬ್ರಹ್ಮ ಬರೆದಂತಹ ಬರಹವನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಆದರೆ ನಮ್ಮಯ ಜಾತಕದಲ್ಲಿನ ದೋಷಗಳನ್ನು ಈ ಪುರಾಣ ಶ್ರವಣದಿಂದ ಸ್ವಲ್ಪ ಮಟ್ಟಿಗಾದರೂ ನಾವು ನಿವಾರಿಸಿಕೊಳ್ಳಬಹುದು ಅಂತ ನಮಗೆ ಅರ್ಥವಾಗುತ್ತದೆ. ಆದ್ದರಿಂದ ತಾವುಗಳು ನಿಮ್ಮಯ ಮನೆಗಳಲ್ಲಿ ಚಿಕ್ಕ ಮಕ್ಕಳು ಇದ್ದರೆ ಈ ಹೊತ್ತಿನಿಂದಲೇ ಪುರಾಣ ಪುಣ್ಯಕಥೆಗಳನ್ನು ಅವರಿಗೆ ಹೇಳುವುದಾಗಲಿ ಹಾಗೂ ಗರುಡ ಪುರಾಣದಲ್ಲಿ ಇರುವಂತಹ ವಿಷಯಗಳನ್ನು ಹೇಳುವುದಾಗಲಿ ಮತ್ತು ಅವರಿಗೆ ನೀತಿ ಕಥೆಗಳನ್ನು ಹೇಳುವ ಮೂಲಕ ಅವರ ಮನಸ್ಸಿನಲ್ಲಿ ಇರುವಂತಹ ಕೆಟ್ಟ ಪರಿವರ್ತನೆಯನ್ನು ನಾವು ಬದಲಾವಣೆ ಮಾಡಬಹುದು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.